ಯಾವುದು ಫೋನ್ ಬರಂಗೈತಲ್ಲಪ್ಪ, ಯಾವ್ದಂತ ನೋಡಂತೇಳಿ. ಹಲೋ, ಯಾರು? ಹಲೋ ಸರ್, ನಾನು ಇಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಬ್ಯಾಂಗ್ಳೂರಿಂದ ಫೋನ್ ಮಾಡಿದ್ದೀನಿ. ನಿಮ್ಮನ್ನು ಒಂದು ಸ್ವಲ್ಪ ಮೀಟ್ ಮಾಡಬೇಕಿತ್ತು ಸರ್. ಸರಿ ಆಯಿತು ಸರ್, ಎಲ್ಲಿಗೆ ಅಂತ ಹೇಳಿ, ನಾನೇ ಬರ್ತೀನಿ. ಹಾಗೇನಿಲ್ಲ ಸರ್, ನಾನೇ ನಿಮ್ಮ ಮನೆಗೆ ಬರ್ತಿದ್ದೀನಿ. ಅಡ್ರೆಸ್ ಕೊಡಿ, ನಾನೇ ಬರ್ತೀನಿ. ನಿಮ್ಮ ಜೊತೆ ಮಾತಾಡಬೇಕು ಖುದ್ದಾಗಿ ಕೂತ್ಕೊಂಡು, ಸರಿನಾ ಸರ್? ಸರಿ ಆಯಿತು, ಬನ್ನಿ ಸರ್. ಟಿನ್ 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 tin tin tin. ಸರಿ ಆಯಿತು ಸರ್, ಓಕೆ, ನಾಳೆ ಸಿಗೋಣ. ಇವ್ರೇನು ಮಾತಾಡಬೇಕು ನನ್ನ ಹತ್ರ, ಏನು ವಿಷಯ ಏನು ಅಂತಲೇ ಗೊತ್ತಾಗ್ತಿಲ್ವಲ್ಲ. ಬರ್ತಾರಲ್ಲ ನಾಳೆ ನೋಡೋಣ ತಗೋ. ನಮಸ್ತೆ ಸರ್. ನಮಸ್ತೆ, ಕೂತ್ಕೊಳ್ಳಿ ಸರ್. ಶಾಂತ, ಕಾಫಿ ತಗೊಂಬಾ.
ತಗೊಳ್ಳಿ ಸರ್.
ಸರ್, ಏನು ವಿಷಯ ಬಂದಿತ್ತು ಸರ್? ನಿಮ್ಮ ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು. ನಿಮ್ಮ ಮಗ ನಮ್ಮ ಇನ್ಸ್ಪೆಕ್ಟ್ ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಮಾಡ್ತಾ ಇರೋದು. ಅದು ಏನಂದರೆ, ನಿಮ್ಮ ಮಗ ನಾನು ನೋಡ್ತಾ ಇದ್ದೀನಿ ಎರಡೂವರೆ ವರ್ಷದಿಂದ, ತುಂಬ ಒಳ್ಳೆ ಹುಡುಗ. ಅವನನ್ನು ನನ್ನ ಮಗಳಿಗೆ ಮದುವೆ ಮಾಡ್ಕೋಬೇಕು ಅಂತ ಆಸೆ ಆಯಿತು ಸರ್. ಅದನ್ನು ಒಂದು ಸರಿ ನಿಮ್ಮ ಹತ್ರ ಒಂದು ಸರಿ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಸರ್. ಇಲ್ಲ ಸರ್, ಹಾಗಲ್ಲ. ನಿಮ್ಮ ಮಗಳು ಏನು ಮಾಡ್ತಿದ್ದಾಳೆ ಸರ್? ನನ್ನ ಮಗಳು ಫಾರಿನಲ್ಲಿ ಓದ್ಕೊಂಬಂದಿದ್ದಾಳೆ ಸರ್. ಮಗಳು ಬೇರೆ ಫಾರಿನಲ್ಲಿ ಓದ್ಕೊಂಬಂದಿದ್ದಾಳೆ ಅಂತ ಹೇಳ್ತಿದ್ರ. ನಾವು ಹಳ್ಳಿ ಜನ ಸರ್, ತುಂಬ ಹೊರಟು ಅಡ್ಜಸ್ಟ್ ಆಗೋದು ತುಂಬ ಕಷ್ಟ ಸರ್. ಊರಿಗೆ ಬರಬೇಕು, ಇಲ್ಲೆಲ್ಲ ಕೆಲಸ ಮಾಡಬೇಕು, ಕೂಡು ಕುಟುಂಬದಲ್ಲಿ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ಬೇಕು. ಬೇಡ ಬಿಡಿ ಸರ್. ಮಗಳು ಕೂಡ ಕೂಡು ಕುಟುಂಬದವ್ರಿಗೆ ಕೊಡಬೇಕು ಅಂದ್ಕೊಂಡಿದ್ದೀನಿ ಸರ್. ನನ್ನ ಆಸೆ, ಇಲ್ಲಿ ಯಾರು ಶ್ರೀಮಂತರು ಅಲ್ಲ, ಇಲ್ಲಿ ಯಾರು ಬಡವರು ಅಲ್ಲ. ನೀವು ಮನಸ್ಸಿನಿಂದ ನೀವು ತುಂಬ ಶ್ರೀಮಂತರು, ನನಗೆ ಅಷ್ಟೇ ಸಾಕು ಸರ್. ಈ ಕಾಲ ಕೆಟ್ಟಿದ್ದು, ಮುತುವರ್ಜಿಯಿಂದ ಸಾಕಿ ಬೆಳೆಸಿದ್ದೀನಿ. ಒಬ್ಬಳೇ ಮಗಳನ್ನು ಯಾರಿಗೂ ಕೊಟ್ಟು ಅನುಭವಿಸೋಕ್ಕಿಂತ ಗೊತ್ತಿರೋರಿಗೆ ಕೊಟ್ಟು ಅನುಭವ ಒಳ್ಳೆಯದೇ ಅಲ್ವಾ ಸರ್? ನನ್ನ ಮಗಳು ಫಾರಿನಲ್ಲಿ ಓದಿದ್ರು ಎಲ್ಲ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತಾಳೆ. ಇನ್ನೇನು ಸುಳ್ಳು ಹೇಳ್ತಿಲ್ಲ ಸರ್, ಒಂದು ಸಲ ಬಂದು ನೋಡಿ. ಸರಿ ಸರ್, ನಾನೊಂದ್ಸರಿ ಫ್ರೀ ಮಾಡ್ಕೊಂಬಂದು ಬರ್ತೀನಿ ಒಂದ್ಸರಿ ನಿಮ್ಮ ಮನೆಗೆ. ಸರಿ ಸರ್, ಆಯಿತು. ಭಾಳ ಸಂತೋಷ ಆಯಿತು ನಿಮ್ಮ ಮಾತು ಕೇಳಿ. ಒಂದ್ಸರಿ ಬನ್ನಿ ಸರ್. ಕೂತ್ಕೊಳ್ಳಿ, ಊಟ ಮಾಡ್ಕೊಂಡು ಹೋಗುವಂತ್ರಿ. ಇಲ್ಲ ಸರ್, ಮನೇಲಿ ಹೇಳಿ ಬಂದಿಲ್ಲ, ಹೋಗ್ತೀನಿ. ಸರಿ, ಬಾಯ್. ತುಂಬ ಸಂತೋಷವಾಯಿತು ಸರ್, ಬರ್ತೀನಿ.
ಏನ್ರಿ ಈ ರೀತಿ ಮಾತಾಡ್ತಿದ್ದೀರಾ ನೀವು? ಒಪ್ಪಿಗೆ ಕೊಟ್ಟಿರಲ್ರಿ.
ನಾನಿನ್ನೂ ಒಪ್ಪಿಲ್ಲ, ಹುಡುಗಿ ನೋಡ್ಕೊಂಬರ್ತೀನಿ, ಆಮೇಲೆ ನೋಡೋಣ, ಸುಮ್ಮನಿರು.
ಒಪ್ಪಿಗೆ ಕೊಟ್ಮೇಲೆ ಆಮೇಲೆ ಏನ್ರಿ ನೋಡ್ತೀರಾ?
ಅಂತ ನಿನಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರು.
ಅವರು ಹೇಳ್ತಿದ್ದೀನಿ ಕೇಳ್ರಿ, ಸೋಮೆ ಇಲ್ಲಾಂದ್ರೆ ರಮ್ಮೆ ಇಬ್ರಲ್ಲಿ ಒಬ್ರನ್ನ ನಮ್ಮನೆ ಸೊಸೆ ಆಗ್ಬೇಕು ಅಂತ ನನ್ನ ಆಸೆ ಇರೋದು, ಕೇಳಿ.
ಶಾಂತ, ಸರಿ ಆಯಿತು ಹೋಗು. ಯಾರ ಹಣೆ ಬರ್ದಲ್ಲಿ ಏನು ಬರ್ದಿರುತ್ತೋ ಯಾರಿಗೆ ಗೊತ್ತು. ಅಷ್ಟು ದೊಡ್ಡ ಮನುಷ್ಯರು ನಮ್ಮನೆಗೆ ಬಂದು ನನ್ನ ಮಗನ ಕೇಳ್ತಿದ್ದಾರೆ ಅಂದರೆ ಏನೋ ಒಂದು ಕ ಅರ್ಥ ಇರುತ್ತೆ, ಏನೋ ಒಂದು ಇದಿರುತ್ತೆ. ಸ್ವಲ್ಪ ಅರ್ಥ ಮಾಡ್ಕ, ಸರಿನಾ? ಹೋಗಿ ಬಂದು ನೋಡ್ಕೊಂಬರೋಣ ಒಂದ್ಸರಿ. ನೀನು ನಿಮ್ಮ ಕೈಲಿ ಬರೋಕ್ಕಾಗಲಿಲ್ಲ, ನಾನು ಒಬ್ಬನೇ ಹೋಗಿ ಬರ್ತೀನಿ, ಏನು ಎತ್ತ ಅಂತ ತಿಳ್ಕೊಂಬರ್ತೀನಿ, ಸರಿನಾ?
ಸರಿ ಆಯ್ತಪ್ಪ, ನಿನಗೇನೇನು ತಿಳಿತ ಅದೇ ತಾನೇ ಮಾಡೋದು, ಹೋಗು. ನನ್ನೇನಾರು ಕೇಳಂಗಿದ್ಯಾ ನೀನು?
ಇಷ್ಟೊಂದು ಬಂದು ಕೇಳ್ತಾ ಇದ್ದಾರೆ. ಒಂದ್ಸರಿ ಫ್ರೀ ಮಾಡ್ಕೊಂಡು ಅವ್ರ ಮನೆಗೆ ಹೋಗಿ ಬರೋಣ. ನಮಸ್ತೆ ಸರ್, ಅಡ್ರೆಸ್ ಎಲ್ಲ ಸಿಗ್ತಾ ನಿಮಗೆ ಕರೆಕ್ಟಾಗಿ? ಹಾಂ ಸರ್, ಎಲ್ಲ ಕರೆಕ್ಟಾಗಿ ಸಿಕ್ತು. ನನ್ನ ಮಗಳಿಗೆ ಇನ್ನೂ ವಿಷಯ ಹೇಳಿಲ್ಲ ಸರ್, ನೀವು ನಮ್ಮ ಗೆಸ್ಟ್ ಅಷ್ಟೇ ಸರ್. ಹೌದಾ ಸರ್, ಸರಿ ಆಯಿತು. ವಿನ್ಯಾಸ, ವಿನ್ಯಾಸ, ಬಾರಮ್ಮ ಇಲ್ಲಿ.
ಹಾ ಅಪ್ಪ, ಬಂದೆ. ಏನು ಅಪ್ಪ?
ಬಾಲಕೃಷ್ಣರವರು ಮನಸ್ಸಿನಲ್ಲೇ ಅಂದುಕೊಂಡರು, ಇಷ್ಟು ಸುಂದರವಾಗಿ ಇಷ್ಟು ಸೌಮ್ಯವಾಗಿ ಇದ್ದಾಳೆ ಇವರ ಮಗಳು ಅಂತ.
ಉ- ಇವರು ನೋಡು ಅಮ್ಮ, ಬಾಲಕೃಷ್ಣರವರು ಅಂತ ನನ್ನ ಆತ್ಮೀಯವರು.
ನಮಸ್ತೆ ಅಂಕಲ್.
ಅಮ್ಮ, ಎಲ್ಲ ಅಡುಗೆ ರೆಡಿ ಇದೆಯಾ?
ಹೌದು ಅಪ್ಪ, ಎಲ್ಲ ರೆಡಿ ಇದೆ, ಬನ್ನಿ ಊಟಕ್ಕೆ.
ಊಟ ಆದ ನಂತರ.
ಅವಳೇ ಎಲ್ಲರ ಜೊತೆನೂ ಬೆರ್ಕೊಂತ ನಕ್ನಕ್ಕಂತ ಎಲ್ಲರಿಗೂ ಊಟ ಬಡಿಸ್ಕೊಂತ ಎಲ್ಲರ ಜೊತೆನೂ ಎಷ್ಟು ಮಾತಾಡ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡಿದ್ದಾಳೆ ನೋಡು. ಈ ಹುಡುಗಿ ನನಗೆ ತುಂಬ ಇಷ್ಟ ಆದ್ಲು. ಸೌಮ್ಯ ಮತ್ತು ರಮ್ಯಗಿಂತ ಆ, ವಿನ್ಯಾಸ ಸಾವಿರ ಪಟ್ಟು ಮೇಲು. ತುಂಬ ಒಳ್ಳೆ ಹುಡುಗಿ. ನನ್ನ ಮಗನಿಗೂ ಮತ್ತು ನಾ ಈ ವಿನ್ಯಾಸಂಗೂ ಈಡು ಜೋಡಿ ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆದ್ಲು ವಿನ್ಯಾಸ. ನಾನು ಹೆಂಡ್ತಿಗೂ ಹೇಳ್ತೀನಿ, ಏನಂತಾಳೋ ಏನೋ. ವಿನ್ಯಾಸ, ಸ್ವಲ್ಪ ಒಳಗೆ ಹೋಗು, ಬರ್ತೀನಿ ನಾನು ಆಮೇಲೆ.
ಸರಿ ಅಪ್ಪ, ಆಯಿತು.
ನನಗೆ ಒಂದು ವಾರ ಟೈಮ್ ಬೇಕು, ಮನೇಲೆಲ್ಲ ಒಪ್ಸ್ಬೇಕು, ನನ್ನ ಹೆಂಡ್ತಿಗೆ ಹೇಳಬೇಕು, ನನ್ನ ಮಗನಿಗೆ ಹೇಳಬೇಕು. ಸರಿನಾ ಸರ್? ಸರಿ ಆಯಿತು ಸರ್. ನಿಮ್ಗೆ ಏನು ಅನ್ಸುತ್ತೆ ಅದನ್ನ ಫೋನ್ ಮಾಡಿ ಹೇಳಿ. ಇಲ್ಲಾಂದರೆ ನಾನೇ ಬರಬೇಕು ಅಂದರೆ ಬರ್ತೀನಿ, ಇಲ್ಲಾಂದರೆ ನೀವೇ ಕೂಡ ಬರಬಹುದು, ನಿಮಗೆ ಬಿಟ್ಟಿದ್ದು ಸರ್.